ಮಯೂರ್ ಮನೆಗೆ ಬಂದು ತನ್ನ ತಂದೆ ತಾಯಿಯ ಸ್ಥಿತಿಯನ್ನು ನೋಡಿ ಅವನು ಕಿಟ್ಟಿ ಪಾರ್ಟಿಯಿಂದ ವಾಪಸ್ ಬಂದ ಹೆಂಡತಿಯ ಕೆನ್ನೆಗೆ ಹೊಡೆದನು. ಈ ಮನೆ ಅವರ ಮಗನದ್ದು. ನೀನು ಯಾವುದೇ ವರದಕ್ಷಿಣೆಯಾಗಿ ಇದನ್ನು ತಂದಿಲ್ಲ. ಮಯೂರ್ ಕೋಪದಿಂದ ಸ್ನೇಹಾಳಿಗೆ ಹೇಳಿದ. ನನ್ನ ತಂದೆ ತಾಯಿಯ ಜೊತೆ ಈ ರೀತಿ ನಡೆದುಕೊಳ್ಳಲು ನಿನಗೆ ಎಷ್ಟು ಧೈರ್ಯ? ಈ ಮನೆ ಅವರ ಮಗನದ್ದು. ಮಯೂರ್ ಸ್ನೇಹಾಳ ಮೇಲೆ ಚೀರಾಡುತ್ತಾ ಹೇಳಿದ. ನಾನಂದುಕೊಂಡಿದ್ದೆ ಕೆಲವು ದಿನಗಳ ನಂತರ ನೀನು ನನ್ನ ತಂದೆ ತಾಯಿಯನ್ನು ನಿನ್ನ ತಂದೆ ತಾಯಿಯಂತೆ ಪ್ರೀತಿಸಬಹುದು ಎಂದು. ಯಾಕೆಂದರೆ ಪ್ರತಿಯೊಂದು ಸಂಬಂಧವನ್ನು ಅರ್ಥ ಮಾಡಿಕೊಳ್ಳಲು ಸಮಯ ತಗಲುತ್ತೆ. ಆದರೆ ನೀನು ನನ್ನ ತಂದೆ ತಾಯಿಯನ್ನು ಕೆಲಸದವರ ಹಾಗೆ ನಡೆಸಿಕೊಳ್ಳುತ್ತಿದ್ದೀಯಾ. ಅವರಿಂದ ನೀನು ಒಂದೊಂದು ಪೈಸೆಯ ಲೆಕ್ಕಾಚಾರ ಕೇಳಿ ಅವರನ್ನು ಅವಮಾನಿಸುತ್ತಿದ್ದೀಯಾ. ಅವರು ತನ್ನ ಮಗನ ಸಂಪಾದನೆಯನ್ನು ತಿನ್ನುತ್ತಿದ್ದಾರೆ, ನಿನ್ನ ತಂದೆಯ ಸಂಪಾದನೆಯನ್ನಲ್ಲ, ಗೊತ್ತಾಯ್ತಾ? ಈಗಿಂದೀಗಲೇ ನಿನ್ನ ಸಾಮಾನುಗಳನ್ನು ಕಟ್ಟಿಕೊಂಡು ಇಲ್ಲಿಂದ ಹೊರಟು ಹೋಗು ಎಂದು ಮಯೂರ್ ಸಿಟ್ಟಿನಿಂದ ಹೇಳಿದ ಮತ್ತು ತನ್ನ ತಂದೆ ತಾಯಿಯ ಹತ್ತಿರ ಕೈಮುಗಿದು ಕ್ಷಮೆ ಕೇಳತೊಡಗಿದ. ಅವನು ತನ್ನ ಹೆತ್ತವರನ್ನು ತನ್ನೊಂದಿಗೆ ನಗರಕ್ಕೆ ಕರೆತಂದ ದಿನವನ್ನು ನೆನಪಿಸಿಕೊಳ್ಳಲು ಪ್ರಾರಂಭಿಸಿದನು. ಒಂದು ದಿನ ಅವನ ಅಮ್ಮನ ಆರೋಗ್ಯ ತುಂಬಾ ಹದಗೆಟ್ಟಿತು. ಅವನ ಅಮ್ಮನಿಗೆ ಹೃದಯಾಘಾತವಾಗಿತ್ತು. ಆದ್ದರಿಂದ ಮಿಶ್ರಾ ಅವರು ಅಕ್ಕಪಕ್ಕದವರ ಸಹಾಯದಿಂದ ಅವರನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಅಡ್ಮಿಟ್ ಮಾಡಿಸಿದರು. ಆಗ ಡಾಕ್ಟರ್ ಚಿಕಿತ್ಸೆಗೋಸ್ಕರ ದೊಡ್ಡ ಮೊತ್ತದ ಹಣವನ್ನು ಕೇಳಿದ್ದರು. ಆದರೆ ಮಿಶ್ರಾ ಅವರ ಹತ್ತಿರ ಅಷ್ಟೆಲ್ಲ ಹಣವಿರಲಿಲ್ಲ. ಅವರು ತಮ್ಮಲ್ಲಿದ್ದ ಎಲ್ಲ ಹಣವನ್ನು ಜಮಾ ಮಾಡಿದರೂ ಸಹ ಚಿಕಿತ್ಸೆಗೆ ಆ ಹಣ ಸಾಲಲಿಲ್ಲ. ಅದಕ್ಕಾಗಿ ಅವರು ತನ್ನ ಮಗ ಮಯೂರ್ನಿಗೆ ಫೋನ್ ಮಾಡಿ ಹೇಳಿದರು, ಮಗ ನಿನ್ನ ಅಮ್ಮನಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಇದನ್ನು ಕೇಳಿದ ಮಯೂರ್ ಭಾವುಕನಾಗಿ ಹೇಗಾಯ್ತಪ್ಪ, ಯಾವಾಗ ಮತ್ತು ನೀವು ನನಗೇಕೆ ಹೇಳಲಿಲ್ಲ? ಅದಕ್ಕೆ ಮಿಶ್ರಾ ಅವರು ಮಗ ಇವತ್ತು ಬೆಳಿಗ್ಗೆಯೇ ಹಾರ್ಟ್ ಅಟ್ಯಾಕ್ ಆಯಿತು. ನೀನು ಸ್ವಲ್ಪ ಹಣ ಕಳಿಸು, ಡಾಕ್ಟರ್ ಒಂದು ಲಕ್ಷ ಹಣ ಕೇಳಿದ್ದಾರೆ. ಆಗ ಮಯೂರ್ ಕಣ್ಣಲ್ಲಿ ನೀರು ತುಂಬಿಕೊಂಡು ಏನ್ ಮಾತಾಡ್ತಾ ಇದ್ದೀರಾ ನೀವು? ಇಂಥ ಸ್ಥಿತಿಯಲ್ಲಿ ನೀವು ಅಲ್ಲಿ ಒಬ್ಬಂಟಿಯಾಗಿ ಇದ್ದೀರಿ. ಆದರೆ ನಾನು ಇಲ್ಲಿ. ಇಲ್ಲ ಪಪ್ಪ, ನೀವು ಡಾಕ್ಟರ್ಗೆ ಹೇಳಿ ಅವರು ಚಿಕಿತ್ಸೆ ಪ್ರಾರಂಭಿಸಲಿ. ನಾನು ಈಗಲೇ ಬರುತ್ತೇನೆ, ನೀವೇನೂ ಚಿಂತೆ ಮಾಡಬೇಡಿ. ಅಮ್ಮ ಸರಿ ಹೋಗುತ್ತಾರೆ ಎಂದು ಹೇಳುತ್ತಾ ಮಯೂರನು ಗಡಿಬಿಡಿಯಲ್ಲಿ ಮನೆಗೆ ಬಂದು ತನ್ನ ಹೆಂಡತಿಗೆ ಹೇಳಿದನು, ನಾವು ತಕ್ಷಣ ಊರಿಗೆ ಹೋಗಬೇಕು. ಅಮ್ಮನಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಆಗ ಅವನ ಹೆಂಡತಿ ಓಹ್ ಮಯೂರ್, ನೀನು ನನ್ನ ಎಲ್ಲ ಆಸೆಯನ್ನು ಹಾಳು ಮಾಡಿದೆ. ನಿನಗೆ ಗೊತ್ತಿಲ್ಲವೇ ಇವತ್ತು ನನ್ನ ಫ್ರೆಂಡ್ಸ್ನ ಮದುವೆ ವಾರ್ಷಿಕೋತ್ಸವ ಇದೆ. ನಾವು ಅಲ್ಲಿಗೆ ಹೋಗಬೇಕು. ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ಪಾರ್ಟಿ ಇದೆ. ನೀವು ಎಲ್ಲಿಗೂ ಹೋಗೋ ಹಾಗಿಲ್ಲ. ನೀವು ನನ್ನೊಂದಿಗೆ ಪಾರ್ಟಿಗೆ ಬರ್ತಾ ಇದ್ದೀರಾ ಅಷ್ಟೇ. ಮಯೂರ್ ನೀನು ನಿಮ್ಮ ಅಮ್ಮನ ಬಗ್ಗೆ ಯಾಕೆ ಚಿಂತೆ ಮಾಡ್ತಿದ್ದೀಯಾ? ವಯಸ್ಸಾದ ಮೇಲೆ ಇದೆಲ್ಲ ಕಾಯಿಲೆಗಳು ಸಾಮಾನ್ಯವಾಗಿ ಬಂದೇ ಬರುತ್ತವೆ. ಸ್ನೇಹ ಮಯೂರನ ಕೈ ಮೇಲೆ ಕೈ ಹಾಕಿ ಹೇಳಿದಳು. ಆಗ ಮಯೂರ್ ತನ್ನ ಕೈಯನ್ನು ಎಳೆದುಕೊಳ್ಳುತ್ತಾ ಹೇಳಿದ, ನಿನ್ನ ಬುದ್ಧಿ ಕೆಟ್ಟು ಹೋಗಿದೆಯಾ? ಅಲ್ಲಿ ಅಮ್ಮ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ. ಆದರೆ ನಿನಗಿಲ್ಲಿ ಪಾರ್ಟಿಯ ಬಗ್ಗೆ ಚಿಂತೆ. ನಿನಗೆ ಬರಲು ಮನಸ್ಸಿಲ್ಲದಿದ್ದರೆ ಬರುವುದು ಬೇಡ. ಆದರೆ ನಾನು ಅಪ್ಪನನ್ನು ಈ ಸ್ಥಿತಿಯಲ್ಲಿ ಒಂಟಿಯಾಗಿ ಬಿಡಲು ಸಾಧ್ಯವಿಲ್ಲ ಎಂದು ಹೇಳುತ್ತಾ ತಕ್ಷಣ ಮಯೂರ್ ಫ್ಲೈಟ್ ಹಿಡಿದು ನೇರವಾಗಿ ಆಸ್ಪತ್ರೆಗೆ ಹೋದ. ತನ್ನ ತಂದೆಯನ್ನು ದೂರದಿಂದಲೇ ನೋಡಿ ಓಡಿ ಬಂದು ಅವರನ್ನು ತಬ್ಬಿಕೊಂಡನು.
ಮಿಶ್ರಾ ಅವರು ತಮ್ಮ ಮಗನನ್ನು ತಬ್ಬಿಕೊಂಡು ಅಳುತ್ತಾ ಹೇಳಿದರು, ನೋಡು ಮಗ, ಈಗ ನಿನ್ನ ಅಮ್ಮನ ಪರಿಸ್ಥಿತಿ ಏನಾಗಿದೆ ಎಂದು. ಅದಕ್ಕೆ ಮಯೂರ್, ಅಪ್ಪ ನಾನೀಗ ಬಂದಿದ್ದೇನೆ ಅಲ್ವಾ, ಎಲ್ಲ ಸರಿ ಹೋಗುತ್ತೆ ಎಂದು ಹೇಳಿ ಮಯೂರನು ತನ್ನ ತಂದೆಯ ಕಣ್ಣೀರನ್ನು ಒರೆಸಿದನು ಮತ್ತು ಅವರನ್ನು ಒಂದು ಚೇರಿನ ಮೇಲೆ ಕೂರಿಸಿ ಅವರ ಕೈ ಹಿಡಿದುಕೊಂಡು ಹೇಳಿದ, ಅಪ್ಪ ನೀವು ಇಲ್ಲೇ ಕುಳಿತುಕೊಂಡು ದೇವರಲ್ಲಿ ಪ್ರಾರ್ಥಿಸಿ, ನಾನು ಈಗ ಬರುತ್ತೇನೆ ಎಂದು ಹೇಳಿ ಮಯೂರ್ ಸೀನಿಯರ್ ಡಾಕ್ಟರನ್ನು ಮೀಟ್ ಮಾಡಿ ಹೇಳಿದನು, ಡಾಕ್ಟರ್ ಎಷ್ಟೇ ಹಣ ಖರ್ಚಾದರೂ ಪರವಾಗಿಲ್ಲ, ಆದರೆ ಅಮ್ಮನಿಗೆ ಮಾತ್ರ ಏನೂ ಆಗಬಾರದು. ಅದಕ್ಕೆ ಡಾಕ್ಟರ್ ಹೇಳಿದರು, ಮಯೂರ್ ಅವರೇ ನಾವು ನಿಮಗೆ ಆಶ್ವಾಸನೆ ನೀಡುತ್ತೇವೆ, ನೀವೇನು ಚಿಂತೆ ಮಾಡಬೇಡಿ, ನಿಮ್ಮ ತಾಯಿಯನ್ನು ಉಳಿಸಲು ನಾವು ನಮ್ಮ ಕೈಲಾದಷ್ಟು ಪ್ರಯತ್ನ ಮಾಡುತ್ತೇವೆ ಎಂದರು. ಕೆಲವು ದಿನಗಳ ನಂತರ ವಿಮಲಾ ಅವರು ಪೂರ್ಣವಾಗಿ ಸರಿ ಹೋದರು. ಮಯೂರ್ ತಂದೆ ತಾಯಿಯನ್ನು ಆಸ್ಪತ್ರೆಯಿಂದ ಮನೆಗೆ ಕರೆದುಕೊಂಡು ಹೋದನು ಮತ್ತು ಕೆಲವು ದಿನ ಅಲ್ಲೇ ಇದ್ದು ಅವರ ಸೇವೆ ಮಾಡಿದನು. ಆದರೆ ಕೆಲಸದ ಕಾರಣದಿಂದಾಗಿ ಅವನಿಗೆ ಫೋನಿನ ಮೇಲೆ ಫೋನು ಬರುತ್ತಿತ್ತು. ಆ ಕಾರಣದಿಂದ ಮಿಶ್ರಾ ಅವರು ತಮ್ಮ ಮಗನಿಗೆ ಹೇಳಿದರು, ಮಗ ಈಗ ನಿನ್ನ ಅಮ್ಮ ಸಂಪೂರ್ಣವಾಗಿ ಸರಿ ಹೋಗಿದ್ದಾರೆ. ಅವರ ಕೀಲು ನೋವು ಯಾವಾಗಲೂ ಇರುವಂತಹದ್ದೇ, ಏನು ಮಾಡುವುದು, ಈಗ ವಯಸ್ಸಾಗಿದೆ, ವಯಸ್ಸಾದಾಗ ಇದೆಲ್ಲ ಸಾಮಾನ್ಯ, ಏನು ಮಾಡಲು ಸಾಧ್ಯವಿಲ್ಲ, ನೀನು ಕೆಲಸಕ್ಕೆ ಹೊರಡು. ಆಗ ಮಯೂರ್ ಸರಿ ಎಂದು ತಲೆಯಾಡಿಸಿದ. ಆದರೆ ಮಾರನೆಯ ದಿನ ಮಯೂರನ ಕೈಯಲ್ಲಿದ್ದ ಎರಡು ಬ್ಯಾಗ್ ಅನ್ನು ನೋಡಿ ಮಿಶ್ರಾ ಮತ್ತು ವಿಮಲಾ ಅವರಿಗೆ ಆಶ್ಚರ್ಯವಾಯಿತು. ಆಗ ಅವರು, ಅರೆ ಮಗ, ಇದರಲ್ಲಿ ಏನಿದೆ, ನೀನೇನಾದರೂ ಇಲ್ಲಿಂದ ಸಾಮಾನು ಅಥವಾ ತರಕಾರಿ ಏನಾದರೂ ತೆಗೆದುಕೊಂಡು ಹೋಗುತ್ತಿದ್ದೀಯಾ? ಅದಕ್ಕೆ ಮಯೂರ್ ಹೇಳಿದ, ಇಲ್ಲ ಅಪ್ಪ, ಇದರಲ್ಲಿ ನಿಮ್ಮಿಬ್ಬರ ಬಟ್ಟೆ ಇದೆ, ನೀವಿಬ್ಬರು ನನ್ನೊಂದಿಗೆ ನಗರಕ್ಕೆ ಬರುತ್ತಿದ್ದೀರಿ ಅಷ್ಟೇ. ಆಗ ಅವರು, ಇಲ್ಲ ಮಗ, ನಾವು ಇಲ್ಲೇ ಆರಾಮಾಗಿ ಇದ್ದೇವೆ, ನೀನು ಆಗಾಗ ಇಲ್ಲಿಗೆ ಬಂದು ಹೋಗುತ್ತಿರು, ನಮಗೆ ಅಷ್ಟೇ ಸಾಕು. ನಿನಗೂ ಗೊತ್ತಿದೆ ಮಗ, ಸೊಸೆ ನಮ್ಮನ್ನು ಅಷ್ಟಾಗಿ ಇಷ್ಟಪಡಲ್ಲ ಎಂದು. ಮಿಶ್ರಾ ಅವರು ಹೇಳುತ್ತಾ ಹೇಳುತ್ತಾ ಭಾವುಕರಾದರು. ಅಪ್ಪ ನೀವು ಅವಳ ಬಗ್ಗೆ ಚಿಂತೆ ಮಾಡಬೇಡಿ, ನಾನು ಎಲ್ಲ ನೋಡಿಕೊಳ್ಳುತ್ತೇನೆ, ನಿಮ್ಮಿಬ್ಬರನ್ನು ಇಲ್ಲೇ ಬಿಟ್ಟು ಹೋಗಲು ನನಗೆ ಮನಸ್ಸಿಲ್ಲ. ಮಗ ಇಷ್ಟೆಲ್ಲ ಹಠ ಮಾಡಿದ್ದರಿಂದ ವಿಮಲಾ ಮತ್ತು ಮಿಶ್ರಾ ಅವರು ಮಗನೊಂದಿಗೆ ನಗರಕ್ಕೆ ಬಂದರು. ತನ್ನ ಮನೆಯಲ್ಲಿ ಅತ್ತೆ ಮಾವನನ್ನು ನೋಡಿ ಸ್ನೇಹಾಳ ಕೋಪ ತಾರಕಕ್ಕೇರಿತು. ವಿಮಲಾ ಅವರು ತಮ್ಮ ಮಗನ ಮನೆಯಲ್ಲಿ ಒಂದು ಹೆಜ್ಜೆ ಕೂಡ ಇಟ್ಟಿರಲಿಲ್ಲ. ಆಗಲೇ ಮಯೂರ್ ಮುಗುಳ್ನಗುತ್ತಾ ಹೇಳಿದ, ಪಪ್ಪ ಅಮ್ಮ ಇದು ನಿಮ್ಮದೇ ಮನೆ, ಏನು ಅಂದುಕೊಳ್ಳದೆ ಒಳಗಡೆ ಬನ್ನಿ ಎನ್ನುತ್ತಾ ತಂದೆ ತಾಯಿಯ ಕೈ ಹಿಡಿದು ಅವರನ್ನು ಅವರ ರೂಮಿಗೆ ಕರೆದುಕೊಂಡು ಬಂದನು. ಆ ರೂಮನ್ನು ನೋಡಿ ವಿಮಲಾ ಮತ್ತು ಮಿಶ್ರಾ ಅವರು ಭಾವುಕರಾದರು. ಪಪ್ಪ ನಾನು ಯಾವಾಗ ಈ ಮನೆಯನ್ನು ಖರೀದಿ ಮಾಡಿದ್ದೇನೋ ಆಗಲೇ ನಿಮ್ಮ ರೂಮನ್ನು ನಿಮ್ಮಿಬ್ಬರ ಅನುಕೂಲಕ್ಕೆ ತಕ್ಕಂತೆ ಸೆಟ್ ಮಾಡಿ ಇಟ್ಟಿದ್ದೆ. ಮಗನ ಪ್ರೀತಿಯನ್ನು ನೋಡಿ ಇಬ್ಬರು ಮಯೂರನನ್ನು ತಬ್ಬಿಕೊಂಡರು. ಆಗ ಅವನು, ಪಪ್ಪ ನೀವಿಬ್ಬರು ಆರಾಮಾಗಿ ಇಲ್ಲೇ ಇರಿ, ನಾನು ನಿಮಗೆ ಚಹಾ ಮತ್ತು ನಾಷ್ಟಾದ ವ್ಯವಸ್ಥೆ ಮಾಡಿ ಬರುತ್ತೇನೆ ಎಂದು ಹೇಳಿ ರೂಮಿನಿಂದ ಹೊರಬರುತ್ತಿದ್ದಂತೆ ಸ್ನೇಹ ಮಯೂರನ ಕೈ ಹಿಡಿದು ಜಗ್ಗುತ್ತಾ ತಮ್ಮ ರೂಮಿಗೆ ಕರೆದುಕೊಂಡು ಹೋದಳು ಮತ್ತು ಹೇಳಿದಳು, ನಿಮ್ಮ ಬುದ್ಧಿ ಕೆಟ್ಟು ಹೋಗಿದೆಯಾ? ಯಾರು ಹೇಳಿದರು ನಿಮಗೆ ಈ ಹಳ್ಳಿಯ ಗುಗ್ಗುಗಳನ್ನು, ಈ ಮುದುಕ ಮುದುಕಿಯರನ್ನು ಇಲ್ಲಿಗೆ ಕರೆದುಕೊಂಡು ಬರಲು? ಆಗ ಮಯೂರ್ ಹೇಳಿದ, ಸ್ನೇಹ ನಾಲಿಗೆ ಬಿಗಿ ಹಿಡಿದು ಮಾತನಾಡು, ಅವರು ನನ್ನ ತಂದೆ ತಾಯಿ, ನೀನು ಅವರ ಬಗ್ಗೆ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ನಾನು ಒಬ್ಬನೇ ಸಾಕು ನನ್ನ ಪಪ್ಪ ಅಮ್ಮನನ್ನು ನೋಡಿಕೊಳ್ಳಲು. ಆದರೆ ಒಂದು ಮಾತು ನೆನಪಿನಲ್ಲಿ ಇಟ್ಟುಕೋ, ನಿನ್ನಿಂದಾಗಿ ಪಪ್ಪ ಅಮ್ಮನಿಗೆ ಏನಾದರೂ ತೊಂದರೆಯಾದರೆ ನನ್ನಷ್ಟು ಕೆಟ್ಟ ಮನುಷ್ಯ ಯಾರೂ ಇರಲ್ಲ.
ಮಯೂರ್ ತನ್ನ ತಂದೆ ತಾಯಿಯನ್ನು ನೋಡಿಕೊಳ್ಳಲು ಒಬ್ಬರ ಕೆಲಸದಾಳನ್ನು ನೇಮಿಸಿದನು. ಮಿಶ್ರಾ ಮತ್ತು ವಿಮಲಾ ತಮ್ಮ ಮಗನೊಂದಿಗೆ ತುಂಬಾ ಸಂತೋಷವಾಗಿ ಇದ್ದರು. ಆದರೆ ಸೊಸೆ ಯಾವಾಗಲೂ ಏನಾದರೊಂದು ಹೇಳುತ್ತಲೇ ಇರುತ್ತಿದ್ದಳು. ಒಂದು ದಿನ ಮಯೂರ್ ಮೀಟಿಂಗ್ಗಾಗಿ ನಗರದಿಂದ ಕೆಲವು ದಿನಗಳ ಮಟ್ಟಿಗೆ ಹೊರಗೆ ಹೋಗಬೇಕಾಗಿತ್ತು. ಮಯೂರ್ ಕೆಲಸದವಳಿಗೆ ಎಲ್ಲವನ್ನೂ ವಿವರಿಸಿ ಹೇಳಿದ, ನಾನು ಇಲ್ಲಿಂದ ಹೊರಟ ಮೇಲೆ ನನ್ನ ತಂದೆ ತಾಯಿಗೆ ಯಾವುದೇ ರೀತಿಯ ತೊಂದರೆಯಾಗಬಾರದು. ಆಗ ವಿಮಲಾ ಅವರು ಮಗ ನೀನು ಏನು ಟೆನ್ಷನ್ ಮಾಡಿಕೊಳ್ಳದೆ ಆರಾಮಾಗಿ ಕೆಲಸಕ್ಕೆ ಹೋಗಿ ಬಾ ಎಂದು ಹೇಳುತ್ತಾ ತನ್ನ ಮಗನ ತಲೆಯ ಮೇಲೆ ಕೈಯಿಟ್ಟು ಆಶೀರ್ವದಿಸಿದರು. ನಂತರ ಮಯೂರ್ ಮೀಟಿಂಗ್ಗಾಗಿ ಬೇರೆ ನಗರಕ್ಕೆ ಹೊರಟು ಹೋದ. ಮಗ ಹೊರಟು ಹೋಗುತ್ತಿದ್ದಂತೆ ಸ್ನೇಹ ಅತ್ತೆ ಮಾವಂದಿರಿಗೆ ಹೀಯಾಳಿಸತೊಡಗಿದಳು. ಇಲ್ಲಿ ಬಂದು ಇದ್ದಾರೆ, ನಗರದಲ್ಲಿ ಎಲ್ಲವೂ ಎಷ್ಟೊಂದು ದುಬಾರಿ. ಇವರು ಬರುತ್ತಿದ್ದಂತೆ ಮನೆಯ ಖರ್ಚು ಸಹ ಎಷ್ಟೊಂದು ಜಾಸ್ತಿಯಾಗಿದೆ. ಇಡೀ ಮನೆ ಔಷಧಿಯಿಂದ ತುಂಬಿ ಹೋಗಿದೆ. ಅರೆ ಇಂತಹ ಶಿಕ್ಷಣವಿಲ್ಲದ ಹಳ್ಳಿಯ ಜನಕ್ಕೆ ನಮ್ಮ ಮನೆಯಲ್ಲಿ ಕೆಲಸದವರನ್ನು ಬೇರೆ ಇಡಬೇಕಾ? ಇದು ಸಾಧ್ಯವಿಲ್ಲ. ಇವರು ಉಡುವ ತೊಡುವ ಬಟ್ಟೆಯೂ ಸರಿಯಿಲ್ಲ. ಇವರು ತಿನ್ನುವ ರೀತಿಯೂ ಸರಿಯಿಲ್ಲ. ಹೀಗೆ ಏನಾದರೂ ಒದರುತ್ತಲೇ ಇರುತ್ತಿದ್ದಳು. ಸೊಸೆಯ ಮಾತು ಕೇಳಿ ಇಬ್ಬರೂ ಸುಮ್ಮನೆ ಇರುತ್ತಿದ್ದರು. ಸೊಸೆಯು ಮಗ ಹೊರಟು ಹೋಗುತ್ತಿದ್ದಂತೆ ಮನೆಯ ಕೆಲಸದವಳನ್ನು ತೆಗೆದು ಹಾಕಿದಳು ಮತ್ತು ಅವಳ ಜಾಗದಲ್ಲಿ ಮಿಶ್ರಾ ಅವರನ್ನು ಕೆಲಸಕ್ಕೆ ನೇಮಿಸಿದಳು. ಸ್ನೇಹ ಜೋರು ಜೋರಾಗಿ ಅವರ ರೂಮಿಗೆ ಬಂದು ಹೇಳಿದಳು, ನಿಮ್ಮದು ಅತಿಯಾಯಿತು ಮಾವ, ಎದ್ದೇಳಿ ಸ್ವಲ್ಪ ಕೈಕಾಲು ಆಡಿಸಿ ಕೆಲಸ ಮಾಡಿ. ಇಲ್ಲದಿದ್ದರೆ ವಯಸ್ಸಾದ ಕಾಲದಲ್ಲಿ ಕೈಕಾಲು ಹಿಡಿದು ಹೋಗುತ್ತದೆ. ಇದರಿಂದ ನಿಮಗೆ ತೊಂದರೆಯಾಗುವುದು. ಮತ್ತು ಅತ್ತೆ ನೀವು ಸ್ವಲ್ಪ ಅಡುಗೆ ಮನೆಗೆ ಬಂದು ನನಗೆ ಸ್ವಲ್ಪ ಸಹಾಯ ಮಾಡಿ. ಆಗ ಮಿಶ್ರಾ ಅವರು ಹೇಳಿದರು, ಮಗಳೇ ನೀನು ಎಷ್ಟು ಕೆಲಸ ಮಾಡಿಸಬೇಕು ಅದೆಲ್ಲವನ್ನು ನನ್ನಿಂದ ಮಾಡಿಸು. ಆದರೆ ವಿಮಲಾ ಹತ್ತಿರ ಇದೆಲ್ಲ ಸಾಧ್ಯವಿಲ್ಲ. ಅದಕ್ಕೆ ಸ್ನೇಹ, ಹೌದು ನೀವಿಬ್ಬರೂ ಇಲ್ಲಿ ಫ್ರೀಯಾಗಿ ತಿನ್ನಲು ಬಂದು ಇದ್ದೀರಾ ಅಲ್ವಾ? ಏನಾದರೂ ಕೆಲಸ ಹೇಳಿದರೆ ಯಾವುದಾದರೂ ನೆಪ ಹೇಳುತ್ತೀರಾ ಎಂದು ಸ್ನೇಹ ಮನಸ್ಸಿನಲ್ಲಿಯೇ ಗುನುಗುತ್ತಾ ಮಾವನಿಗೆ ಹೇಳಿದಳು. ಹಾಗಾದರೆ ಹೋಗಿ ತರಕಾರಿ ತೆಗೆದುಕೊಂಡು ಬನ್ನಿ. ಅಡುಗೆಯ ರೂಮಿನಲ್ಲಿ ತೊಳೆದು ಇಡಿ. ಮಿಶ್ರಾ ಅವರು ಚೀಲ ಹಿಡಿದುಕೊಂಡು ತರಕಾರಿ ತರಲು ಹೋದರು ಮತ್ತು ತರಕಾರಿ ತಂದು ಅಡುಗೆಯ ರೂಮಿನಲ್ಲಿ ಇಟ್ಟರು. ಮತ್ತು ಹೇಳಿದರು, ಮಗಳೇ ನಾನು ತರಕಾರಿ ತಂದು ತೊಳೆದು ಇಟ್ಟಿದ್ದೇನೆ. ಬೆಳಿಗ್ಗೆ ಬೆಳಿಗ್ಗೆಯೇ ತರಕಾರಿ ತಂದು ಅದನ್ನು ತೊಳೆಯುವುದರೊಳಗೆ ಕೈಕಾಲಿಗೆ ಶಕ್ತಿಯೇ ಇಲ್ಲದ ಹಾಗೆ ಆಗಿದೆ. ಅದಕ್ಕಾಗಿ ಮಗಳೇ ಎರಡು ಕಪ್ ಚಹಾ ಮಾಡಿ ಕೊಡುತ್ತೀಯಾ? ನೀವು ನನಗೆ ಆರ್ಡರ್ ಮಾಡಲು ನಾನು ನಿಮ್ಮ ಕೆಲಸದವಳಲ್ಲ. ತರಕಾರಿ ತಂದು ನೀವೇನು ನನಗೆ ಉಪಕಾರ ಮಾಡಲಿಲ್ಲ. ಇಲ್ಲಿ ಇರುವುದಾದರೆ ಕೆಲಸವೂ ಮಾಡಬೇಕಾಗುತ್ತದೆ. ಹೋಗಿ ನೀವೇ ಮಾಡಿಕೊಳ್ಳಿ. ಸ್ನೇಹ ಗಡುಸಾದ ಧ್ವನಿಯಲ್ಲಿ ಹೇಳಿ ತನ್ನ ಚಹಾವನ್ನು ತೆಗೆದುಕೊಂಡು ರೂಮಿನ ಒಳಗೆ ಹೋದಳು. ನಂತರ ಮಿಶ್ರಾ ಅವರು ಎರಡು ಕಪ್ ಚಹಾ ಮಾಡಿ ರೂಮಿಗೆ ತೆಗೆದುಕೊಂಡು ಹೋದರು. ಇದನ್ನು ನೋಡಿ ವಿಮಲಾ ಅವರ ಕಣ್ಣಲ್ಲಿ ನೀರು ಬಂತು. ಯಾಕೆಂದರೆ ಅವರು ಸೊಸೆಯ ಮಾತನ್ನು ಕೇಳಿಸಿಕೊಂಡಿದ್ದರು. ಅರೆ ವಿಮಲಾ ನೀನು ಚಹಾ ಕುಡಿ ಮತ್ತು ಎಲ್ಲವನ್ನೂ ಮರೆತು ಬಿಡು. ನಮ್ಮ ಮಗ ನಮ್ಮ ಜೊತೆಗಿದ್ದಾನೆ. ಹಾಗಾಗಿ ನಾವು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ ಎನ್ನುತ್ತಾ ವಿಮಲಾರ ಕಣ್ಣೀರನ್ನು ಒರೆಸಿದರು ಮತ್ತು ಇಬ್ಬರು ಚಹಾವನ್ನು ಕುಡಿದರು. ಮಧ್ಯಾಹ್ನ ಅಡುಗೆ ರೂಮಿಗೆ ಹೋಗಿ ನೋಡಿದರೆ ಸೊಸೆ ಅಡುಗೆಯೂ ಮಾಡಿರಲಿಲ್ಲ.
ಆಗ ಮಿಶ್ರಾ ಅವರು ಸ್ವತಃ ತಾವೇ ಅಡುಗೆ ಮಾಡಿದರು ಮತ್ತು ವಿಮಲಾ ಅವರಿಗೂ ತಿನ್ನಿಸಿದರು. ವಿಮಲಾ ಅವರಿಂದ ಈಗ ಕೆಲಸ ಮಾಡಲು ಆಗುತ್ತಿರಲಿಲ್ಲ. ಯಾಕೆಂದರೆ ಅವರ ಕೈಕಾಲುಗಳಲ್ಲಿ ತುಂಬಾ ನೋವಿತ್ತು. ಸೊಸೆ ರೂಮಿನಿಂದ ಹೊರಗೆ ಬಂದು ಹೇಳಿದಳು, ಇದೇನು ಅಡುಗೆ ರೂಮಿನಲ್ಲಿ ಎಲ್ಲವೂ ಹರಡಿ ಬಿದ್ದಿದೆ, ಸಂಸ್ಕಾರ ಇಲ್ಲದವರು. ತಕ್ಷಣ ಪೂರ್ತಿ ರೂಮು ಕ್ಲೀನ್ ಆಗಬೇಕು. ಆಗ ಮಿಶ್ರಾ ಅವರು ಹೇಳಿದರು, ಮಗಳೇ ನೀನೇನು ಚಿಂತೆ ಮಾಡಬೇಡ, ನಾನೇ ಸ್ವತಃ ಅಡುಗೆ ರೂಮು ಮತ್ತು ಪಾತ್ರೆಯನ್ನು ಕ್ಲೀನ್ ಮಾಡಿ ಇಡುತ್ತೇನೆ. ಅವರ ಮಾತನ್ನು ಕೇಳಿ ಸ್ನೇಹ ಅಲ್ಲಿಂದ ಹೊರಟು ಹೋದಳು. ನಂತರ ಮಿಶ್ರಾ ಅವರು ಅಡುಗೆ ರೂಮು ಮತ್ತು ಪಾತ್ರೆಗಳನ್ನು ಕ್ಲೀನ್ ಮಾಡಿದರು. ಮಧ್ಯಾಹ್ನ ಉಳಿದ ಸ್ವಲ್ಪ ಅಡುಗೆಯನ್ನು ರಾತ್ರಿ ತಿಂದು ಮಲಗಿದರು. ಮಯೂರ್ ತನ್ನ ತಂದೆ ತಾಯಿಯ ಬಗ್ಗೆ ತಿಳಿದುಕೊಳ್ಳಲು ಪ್ರತಿದಿನ ಬೆಳಿಗ್ಗೆ ಮತ್ತು ಸಾಯಂಕಾಲ ಫೋನ್ ಮಾಡುತ್ತಿದ್ದ. ಆದರೆ ಮಿಶ್ರಾ ಮತ್ತು ವಿಮಲಾ ಅವರು ಸೊಸೆಯ ಬಗ್ಗೆ ಯಾವುದೇ ಕಂಪ್ಲೇಂಟ್ ಮಾಡುತ್ತಿರಲಿಲ್ಲ. ಮಾರನೆಯ ದಿನ ಸೊಸೆ ಎರಡು ನೂರು ರೂಪಾಯಿಯನ್ನು ಕೊಡುತ್ತಾ ತರಕಾರಿಯನ್ನು ತೆಗೆದುಕೊಂಡು ಬನ್ನಿ, ಜೊತೆಗೆ ಅದರ ಬಿಲ್ಲನ್ನು ತೆಗೆದುಕೊಂಡು ಬನ್ನಿ ಎಂದಳು. ಮಿಶ್ರಾ ಅವರು ಏನೂ ಮಾತನಾಡದೆ ಚೀಲ ಹಿಡಿದುಕೊಂಡು ತರಕಾರಿ ತರಲು ಹೋದರು. ತರಕಾರಿ ಮಾರುವವನು ಮಿಶ್ರಾ ಅವರಿಂದ ಚೀಲವನ್ನು ತೆಗೆದುಕೊಂಡನು. ಆಗ ಮಿಶ್ರಾ ಅವರು ತರಕಾರಿ ಮಾರುವವನಿಗೆ ಹೇಳಿದರು, ಒಂದು ಕಾಗದದಲ್ಲಿ ಎಲ್ಲಾ ತರಕಾರಿಯ ಹೆಸರು ಮತ್ತು ಅದರ ಬಿಲ್ಲನ್ನು ಬರೆದುಕೊಡು ಎಂದರು. ಅವನು ಸರಿ ಎಂದು ಎಲ್ಲವನ್ನೂ ಬರೆದು ಮಿಶ್ರಾ ಅವರ ಕೈಯಲ್ಲಿ ಕೊಟ್ಟನು. ಮಿಶ್ರಾ ಅವರು ಯೋಚಿಸಿದರು, ಒಳ್ಳೆಯದೇ ಆಯಿತು, ಎಲ್ಲವನ್ನೂ ಕ್ಲಿಯರ್ ಆಗಿ ಬರೆದುಕೊಂಡು ಹೋದರೆ ನನ್ನ ಸೊಸೆಗೆ ನನ್ನ ಮೇಲೆ ಅನುಮಾನ ಬರುವುದಿಲ್ಲ ಎಂದುಕೊಂಡರು. ಮಿಶ್ರಾ ಅವರು ಚಳಿಯಲ್ಲಿ ತರಕಾರಿ ತರಲು ಹೋಗಿದ್ದರಿಂದ ಅವರ ಆರೋಗ್ಯ ಹದಗೆಟ್ಟಿತು. ರಸ್ತೆಯಲ್ಲಿ ಅವರಿಗೆ ಒಂದು ಚಹಾದ ಅಂಗಡಿ ಕಾಣಿಸಿತು. ಅವರು ಅಲ್ಲೇ ನಿಂತು ಹತ್ತು ರೂಪಾಯಿ ಚಹಾವನ್ನು ಕುಡಿದರು. ಸ್ವಲ್ಪ ಹೊತ್ತು ಉರಿಯುತ್ತಿರುವ ಬೆಂಕಿಯಲ್ಲಿ ತಮ್ಮ ಕೈಕಾಲುಗಳನ್ನು ಕಾಯಿಸಿಕೊಂಡು ನಂತರ ಪುನಃ ತರಕಾರಿಯ ಚೀಲವನ್ನು ಹಿಡಿದುಕೊಂಡು ಹೊರಟರು. ಚಳಿ ತುಂಬಾ ಇದ್ದುದರಿಂದ ಕೈಕಾಲುಗಳು ತುಂಬಾ ನಡುಗುತ್ತಿದ್ದವು. ಹಾಗೋ ಹೀಗೋ ಮಾಡಿ ಮಿಶ್ರಾ ಅವರು ಮನೆ ತಲುಪಿದರು. ಅಡುಗೆ ರೂಮಿನಲ್ಲಿ ತರಕಾರಿಗಳನ್ನು ತೊಳೆದು ಇಟ್ಟರು ಮತ್ತು ಸೊಸೆಗೆ ತರಕಾರಿಯನ್ನು ತಂದಿದ್ದೇನೆ ಎಂದು ಹೇಳಿದರು. ಆದರೆ ಸೊಸೆ ಎದ್ದೇ ಇರಲಿಲ್ಲ. ಮೋಸ್ಟ್ಲಿ ಮತ್ತೊಮ್ಮೆ ಮಲಗಿರಬೇಕು ಎಂದುಕೊಂಡರು. ಅವರು ಸ್ವತಃ ತಾವೇ ಎರಡು ಕಪ್ ಚಹಾ ಮಾಡಿ ತಮ್ಮ ರೂಮಿಗೆ ತೆಗೆದುಕೊಂಡು ಹೋದರು. ಸ್ವಲ್ಪ ಸಮಯದ ನಂತರ ಸೊಸೆ ಚೀರಾಡುವುದು ಕೇಳಿಸಿತು. ನನಗೆ ಗೊತ್ತಿತ್ತು ಕಳ್ಳತನ ಮಾಡುವುದು ಇಂಥವರ ರಕ್ತದಲ್ಲಿಯೇ ಇದೆ ಎಂದು. ಮಾವ ತರಕಾರಿಯಲ್ಲಿ ಹತ್ತು ರೂಪಾಯಿ ಉಳಿದಿತ್ತು, ಅದು ಎಲ್ಲಿ ಹೋಯಿತು? ನಿಮಗೆ ಗೊತ್ತಿಲ್ಲವಾ ಯಾರದಾದರೂ ವಸ್ತು ತೆಗೆದುಕೊಳ್ಳುವ ಮೊದಲು ಅವರ ಒಪ್ಪಿಗೆ ಪಡೆದುಕೊಳ್ಳಬೇಕಾಗುತ್ತದೆಂದು? ಹೇಳಿ ಆ ಹಣ ಎಲ್ಲಿ ಹೋಯಿತು ಎಂದು ಕೇಳಿದಳು. ಆಗ ಮಿಶ್ರಾ ಅವರು ಸಂಕೋಚ ಪಟ್ಟುಕೊಳ್ಳುತ್ತಾ ಹೊರಗಡೆ ತುಂಬಾ ಚಳಿಯಿತ್ತು, ಅದಕ್ಕಾಗಿ ರಸ್ತೆಯಲ್ಲಿ ನಾನು ಹತ್ತು ರೂಪಾಯಿ ಚಹಾವನ್ನು ಕುಡಿದೆ ಎಂದರು. ಆಗ ಸ್ನೇಹ ಇಲ್ಲಿಯವರೆಗೆ ಬಂದರೆ ನಿಮ್ಮ ಕೈಕಾಲು ಮುರಿದು ಹೋಗುತ್ತಿತ್ತಾ? ಮನೆಗೆ ಬಂದು ಕುಡಿಯಲು ಆಗುತ್ತಿರಲಿಲ್ವಾ? ನೀವಿಬ್ಬರೂ ನಮ್ಮ ತಲೆ ಮೇಲೆ ಬಂದು ಕುಳಿತಿದ್ದೀರಾ, ಸಾಲೋದಕ್ಕೆ ಇವೆಲ್ಲ ಕೆಲಸ ಮಾಡುತ್ತಿದ್ದೀರಾ ಎಂದಳು. ಈ ತರಹದ ಮಾತು ಕೇಳಿ ಇಬ್ಬರ ಕಣ್ಣಲ್ಲೂ ನೀರು ಬಂತು. ಆದರೆ ಮಗನಿಗೋಸ್ಕರ ಎಲ್ಲವನ್ನು ಸುಮ್ಮನೆ ಸಹಿಸಿಕೊಳ್ಳುತ್ತಿದ್ದರು. ಈಗಂತೂ ಮಿಶ್ರಾ ಅವರು ಪ್ರತಿದಿನ ತಮ್ಮ ಮತ್ತು ತಮ್ಮ ಹೆಂಡತಿಯ ಚಹಾ ತಿಂಡಿ ಮತ್ತು ಊಟ ಎಲ್ಲವನ್ನೂ ಬೇಯಿಸಿಕೊಳ್ಳುತ್ತಿದ್ದರು ಮತ್ತು ಪಾತ್ರೆಗಳನ್ನು ತೊಳೆದಿಡುತ್ತಿದ್ದರು. ಮಾರನೇ ದಿನ ಮಿಶ್ರಾ ಅವರು ವಿಮಲಾ ಅವರಿಗೆ ಕಿಚಡಿ ಮಾಡುತ್ತಿದ್ದರು. ಅದೇ ಸಮಯಕ್ಕೆ ಸ್ನೇಹಾಳ ಗೆಳತಿ ಬಂದಳು. ಆಗ ಸ್ನೇಹ ಅವಳಿಗೆ ಹೇಳಿದಳು.
ಅರೆ ಗೀತಾ, ನೀನ್ಯಾಕೆ ಬರಲು ಹೋದೆ, ನನಗೆ ಹೇಳಿದ್ದರೆ ನಾನೇ ಬರುತ್ತಿದ್ದೆ. ಆಗ ಅವಳ ಗೆಳತಿ, ಯಾಕೆ ನಾನು ನಿನ್ನನ್ನು ಮೀಟ್ ಆಗಲು ನಿಮ್ಮ ಮನೆಗೆ ಬರಬಾರದಾ ಎಂದು ಕೇಳಿದಳು. ಆಗ ಸ್ನೇಹ, ಹಾಗೇನಿಲ್ಲ, ಸರಿ ಈಗ ನೀನು ನನ್ನ ರೂಮಿಗೆ ಹೊರಡು, ಅಲ್ಲೇ ಮಾತನಾಡೋಣ ಎಂದು ಹೇಳುತ್ತಾ ಸ್ನೇಹ ಗೀತಾಳನ್ನು ಕೈ ಹಿಡಿದುಕೊಂಡು ಸ್ಪೀಡ್ ಆಗಿ ತನ್ನ ರೂಮಿಗೆ ಕರೆದುಕೊಂಡು ಹೋದಳು. ಯಾಕೆಂದರೆ ಅವಳ ದೃಷ್ಟಿ ಮಿಶ್ರಾ ಅವರ ಮೇಲೆ ಬೀಳಬಾರದೆಂದು. ಇಬ್ಬರು ಮಾತನಾಡುತ್ತಾ ಕುಳಿತಿದ್ದರು. ಆಗ ಮಿಶ್ರಾ ಅವರು ಅಲ್ಲಿಗೆ ಹೋಗಿ ತಲುಪಿದರು ಮತ್ತು ಸೊಸೆಗೆ ಹೇಳಿದರು, ಮಗಳೇ ನನಗೆ ತುಪ್ಪ ಸಿಗುತ್ತಿಲ್ಲ, ಎಲ್ಲಿ ಇಟ್ಟಿದ್ದೀಯಾ? ಅದಕ್ಕೆ ಸ್ನೇಹ ಹೇಳಿದಳು, ನಿಮಗೆ ಎಷ್ಟು ಸಲ ಹೇಳಿದ್ದೇನೆ ನನ್ನ ರೂಮಿಗೆ ಬರಬೇಡ ಎಂದು, ಆದರೂ ನಿಮಗೆ ಅರ್ಥ ಆಗೋದಿಲ್ವಾ, ಈಗ ಹೊರಡಿ ಎಂದು ಚೀರಾಡುತ್ತಾ ಹೇಳಿದಳು. ಆಗ ಗೀತಾ ಕೇಳಿದಳು, ಸ್ನೇಹ ಯಾರು ಇವರು ಇಷ್ಟು ವಯಸ್ಸಾದವರು, ಈ ಮೊದಲು ನಾನು ಯಾವತ್ತೂ ಇವರನ್ನು ನೋಡಿರಲಿಲ್ಲ. ಅರೆ ಇವರು ಹೊಸದಾಗಿ ಬಂದ ಕೆಲಸದವರು, ಅವರು ಹೊಸದಾಗಿ ಬಂದಿದ್ದರಿಂದ ಯಾವ ಸಾಮಾನು ಎಲ್ಲಿದೆ ಎಂದು ಅವರಿಗೆ ಗೊತ್ತಿಲ್ಲ. ಸೊಸೆಯ ಮಾತು ಕೇಳಿ ಮಿಶ್ರಾ ಅವರ ಕಣ್ಣು ಒದ್ದೆಯಾಯಿತು. ಅಷ್ಟೇ ಅಲ್ಲ, ಅವಳು ಅವರಿಗೆ ಆಜ್ಞೆ ಮಾಡಿದಳು, ನೋಡಿ ನನಗೆ ಮತ್ತು ನನ್ನ ಗೆಳತಿಗೆ ಎರಡು ಕಪ್ ಕಾಫಿ ಮಾಡಿಕೊಂಡು ಬೇಗ ಬನ್ನಿ. ಮಿಶ್ರಾ ಅವರು ತಮ್ಮ ಕಣ್ಣೀರನ್ನು ಒರೆಸಿಕೊಂಡು ಕಾಫಿಯನ್ನು ಮಾಡಿ ಸೊಸೆ ರೂಮಿಗೆ ತೆಗೆದುಕೊಂಡು ಹೋದರು. ಮತ್ತು ಸುಮ್ಮನೆ ಅಲ್ಲಿಂದ ವಾಪಸ್ ಬಂದರು. ತಮ್ಮ ಹೆಂಡತಿಗಾಗಿ ತುಪ್ಪ ಇಲ್ಲದೆ ಕಿಚಡಿಯನ್ನು ಮಾಡಿ ತೆಗೆದುಕೊಂಡು ಹೋದರು. ಅಲ್ಲಿ ಅವರ ಹೆಂಡತಿ ಕೇಳಿದಳು, ಏನಾಯಿತು? ಆಗ ಅವರು, ಏನೂ ಇಲ್ಲ, ನೀನು ಕಿಚಡಿ ತಿನ್ನು, ಇಲ್ಲದಿದ್ದರೆ ಅದು ತಣ್ಣಗಾಗಿ ಹೋಗುತ್ತೆ ಎಂದರು. ಅಷ್ಟರಲ್ಲಿ ಸೊಸೆ ಚೀರಾಡುತ್ತಾ ಬಂದಳು, ನಿಮಗೆ ಕಾಫಿ ಮಾಡಲು ಬರಲ್ಲ ಅಂತಾದರೆ ಮೊದಲೇ ಹೇಳಬೇಕಿತ್ತು, ಬಾಯಿಯ ರುಚಿಯೆಲ್ಲ ಕೆಡಿಸಿದರು. ಆಗ ವಿಮಲಾ ಅವರು ಕೇಳಿದರು, ಏನಾಯಿತು ಮಗಳೇ? ಆಗ ಸ್ನೇಹ, ನೀವು ಸುಮ್ಮನಿರಿ, ನೀವು ಯಾವ ಕೆಲಸಕ್ಕೂ ಬಾರದವರು, ಈಗ ನಾನು ನನ್ನ ಗೆಳತಿಯೊಂದಿಗೆ ಹೊರಗಡೆ ಹೋಗುತ್ತಿದ್ದೇನೆ, ಮನೆಗೆ ಬಂದು ನಿಮಗೆ ಬುದ್ಧಿ ಕಲಿಸುತ್ತೇನೆ, ನಾನು ಬರುವುದರೊಳಗೆ ಮನೆಯೆಲ್ಲ ಕ್ಲೀನ್ ಆಗಿ ಇರಬೇಕು. ಇಷ್ಟು ಹೇಳಿ ಅವಳು ತನ್ನ ಗೆಳತಿಯೊಂದಿಗೆ ಹೊರಗಡೆ ಹೊರಟು ಹೋದಳು. ಸೊಸೆಯ ಮಾತು ಕೇಳಿ ವಿಮಲಾ ಅವರು ಅಳಲು ಪ್ರಾರಂಭಿಸಿದರು. ಆಗ ಮಿಶ್ರಾ ಅವರು ವಿಮಲಾ ಅವರಿಗೆ, ಅರೆ ನೀನು ಮಾತು ಮಾತಿಗೂ ಅಳುತ್ತಿರಬೇಡ, ನೋಡು ನಾನು ಸ್ವಲ್ಪ ಮನೆ ಕೆಲಸ ಮಾಡಿದರೆ ಏನು ತೊಂದರೆಯಾಗಲ್ಲ, ನೀನೇ ಹೇಳುತ್ತಿದ್ದೀಯಲ್ಲ ಗಂಡಸರು ಸ್ವಲ್ಪ ಕೈಕಾಲು ಆಡಿಸುತ್ತಿರಬೇಕು, ಇಲ್ಲದಿದ್ದರೆ ಕೈಕಾಲು ಹಿಡಿದುಕೊಳ್ಳುತ್ತೆ ಮತ್ತು ಮೇಲಿಂದ ನೂರು ಕಾಯಿಲೆ ಅಂಟುಕೊಳ್ಳುತ್ತವೆ ಎಂದು. ಹೀಗೆ ಹೇಳುತ್ತಾ ಮಿಶ್ರಾ ಅವರು ವಿಮಲಾ ಅವರ ಕಣ್ಣೀರು ಒರೆಸಿದರು. ಮತ್ತು ಕಂಬಳಿ ಹೊದಿಸಿ ಆರಾಮ್ ತೆಗೆದುಕೊಳ್ಳಲು ಹೇಳಿದರು ಮತ್ತು ಅಡುಗೆ ರೂಮಿಗೆ ಹೋಗಿ ಪಾತ್ರೆ ತೊಳೆಯಲು ಪ್ರಾರಂಭಿಸಿದರು. ಸ್ವಲ್ಪ ಸಮಯದ ನಂತರ, ಅಪ್ಪ ಅಮ್ಮ ಎಲ್ಲಿದ್ದೀರಾ, ನೋಡಿ ನಾನು ನಿಮಗೋಸ್ಕರ ಏನು ತಂದಿದ್ದೇನೆ ಎಂದು ಮಯೂರ್ ಅಪ್ಪ ಅಮ್ಮನ ರೂಮಿಗೆ ಓಡಿ ಬಂದನು. ಮತ್ತು ಅಮ್ಮನ ಕಾಲನ್ನು ಮುಟ್ಟಿ ನಮಸ್ಕಾರ ಮಾಡಿದನು. ಅಮ್ಮ ಈಗ ಹೇಗಿದ್ದೀರಾ, ನಿನ್ನ ಆರೋಗ್ಯ ಹೇಗಿದೆ ಎಂದನು. ಮಗನನ್ನು ಎದುರಿಗೆ ನೋಡಿ ವಿಮಲಾ ಅವರ ಕಣ್ಣು ತುಂಬಿ ಬಂತು. ಅಮ್ಮ ನೋಡಿ ನಾನು ದಿಲ್ಲಿಯಿಂದ ನಿಮಗೋಸ್ಕರ ಏನು ತಂದಿದ್ದೇನೆಂದು. ನೋಡು ನಿನಗೋಸ್ಕರ ಹೊಸ ಶಾಲು ಮತ್ತು ಹೊಸ ಜರ್ಸಿ ತಂದಿದ್ದೇನೆ. ಅಪ್ಪ ಎಲ್ಲಿದ್ದಾರೆ, ನಾನು ಎಷ್ಟೊತ್ತಿಂದ ಕರೀತಾ ಇದ್ದೀನಿ, ಅಪ್ಪ ಎಲ್ಲೂ ಕಾಣಿಸುತ್ತಿಲ್ಲ.
ವಿಮಲಾ ಅವರು ಅಳುತ್ತಾ ಅಳುತ್ತಾ ತಮ್ಮ ಮಗನಿಗೆ ಎಲ್ಲಾ ವಿಷಯವನ್ನು ಹೇಳಿದರು. ಇದನ್ನು ಕೇಳಿ ಮಯೂರ್ನಿಗೆ ತಲೆ ತಿರುಗಿದಂತಾಯಿತು. ಅಡುಗೆ ರೂಮಿಗೆ ಹೋಗಿ ನೋಡಿದಾಗ ನಿಜವಾಗಿಯೂ ಅವನ ತಂದೆ ಪಾತ್ರೆ ತೊಳೆಯುತ್ತಿದ್ದರು. ಇದನ್ನು ನೋಡಿ ಮಯೂರನ ಕಣ್ಣಲ್ಲಿ ನೀರು ಬಂತು. ಆಗ ಮಿಶ್ರಾ ಅವರು ಮಗನನ್ನು ನೋಡಿ, ಅರೆ ಮಗ ನೀನು ಯಾವಾಗ ಬಂದೆ? ಆಗ ಮಯೂರ್ ಕೆಲಸ ಬೇಗ ಮುಗಿಯಿತು, ಹಾಗಾಗಿ ಬೇಗ ಬಂದೆ ಎಂದನು. ಇಷ್ಟರಲ್ಲೇ ಸ್ನೇಹ ಕೂಡ ಮನೆ ತಲುಪಿದ್ದಳು ಮತ್ತು ಮಯೂರನನ್ನು ನೋಡಿ ಅವಳಿಗೆ ಪ್ರಜ್ಞೆ ತಪ್ಪಿದಂತಾಯಿತು. ಆದರೂ ಸುಧಾರಿಸಿಕೊಳ್ಳುತ್ತಾ ಹೇಳಿದಳು, ಅರೆ ಮಯೂರ್ ನೀನು ನೀನು ಎರಡು ದಿನದ ನಂತರ ಬರುವವನಿದ್ದೆ ಅಲ್ವಾ? ಮುಂಚಿತವಾಗಿ ಹೇಗೆ ಬಂದೆ ಎನ್ನುತ್ತಾ ಸ್ನೇಹ ಮಯೂರನ ಹತ್ತಿರ ಬರುತ್ತಿದ್ದಳು. ಆಗಲೇ ಮಯೂರ್ ಅವಳ ಕೆನ್ನೆಗೆ ಒಂದು ಜೋರಾಗಿ ಹೊಡೆದನು. ನಿನಗೆ ಎಷ್ಟು ಧೈರ್ಯ, ದೈವ ಸ್ವರೂಪಿಯಾದ ನನ್ನ ತಂದೆ ತಾಯಿಯೊಂದಿಗೆ ಹೀಗೆ ನಡೆದುಕೊಳ್ಳಲು? ಈ ಮನೆ ಅವರ ಮಗನದ್ದು, ನೀನೇನು ವರದಕ್ಷಿಣೆಯಾಗಿ ಇದನ್ನು ತಂದಿಲ್ಲ. ಮಯೂರ್ ಸ್ನೇಹಾಳ ಮೇಲೆ ಚೀರಾಡುತ್ತಾ ಹೇಳಿದನು. ನಾನಂದುಕೊಂಡಿದ್ದೆ ಸ್ವಲ್ಪ ದಿನ ಕಳೆದ ಮೇಲೆ ನೀನು ನನ್ನ ಅಪ್ಪ ಅಮ್ಮನನ್ನು ನಿನ್ನ ತಂದೆ ತಾಯಿಯಂತೆ ಗೌರವಿಸುವೆ ಎಂದು. ಯಾಕೆಂದರೆ ಪ್ರತಿಯೊಂದು ಸಂದರ್ಭದಲ್ಲೂ ಅರ್ಥ ಮಾಡಿಕೊಳ್ಳಲು ಸಮಯ ಬೇಕಾಗುತ್ತದೆ. ಆದರೆ ನೀನು ನಾನು ಹೋದ ಮೇಲೆ ಅವರನ್ನು ಕೆಲಸದ ಆಳಿಗಿಂತ ಕೆಟ್ಟದಾಗಿ ನೋಡಿಕೊಂಡಿದ್ದೀಯಾ. ನೀನು ಅವರಿಂದ ಒಂದೊಂದು ಪೈಸೆಯ ಲೆಕ್ಕಾಚಾರ ಕೇಳಿದೆ. ಅವರ ಮರ್ಯಾದೆ ಹೋಗುವ ಹಾಗೆ ಮಾಡಿದ್ದೀಯಾ. ಅವರು ತಮ್ಮ ಮಗನ ಹಣದಿಂದ ತಿನ್ನುತ್ತಾರೆ, ನಿನ್ನ ಅಪ್ಪನ ಹಣದಿಂದ ಅಲ್ಲ, ಗೊತ್ತಾಯ್ತಾ? ನಿನ್ನ ಗಂಟು ಮೂಟೆ ಕಟ್ಟಿ ಇಲ್ಲಿಂದ ತೊಲಗು. ಮಯೂರ್ ಸಿಟ್ಟಿನಿಂದ ಸ್ನೇಹಾಳಿಗೆ, ಈ ಮನೆಯಲ್ಲಿ ನಿನಗೆ ಜಾಗ ಇಲ್ಲ ಎಂದು ಹೇಳಿದನು. ಆಗ ಸ್ನೇಹ ಅಳುತ್ತಾ ಮಯೂರನ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದಳು. ಮಯೂರ್ ನೀನು ನನ್ನೊಂದಿಗೆ ಹೀಗೆ ನಡೆದುಕೊಳ್ಳಲು ಹೇಗೆ ಸಾಧ್ಯ? ನಿನಗೆ ನನ್ನ ಮೇಲೆ ಪ್ರೀತಿ ಇಲ್ವಾ? ಹೌದು ಪ್ರೀತಿ ಇದೆ, ಹಾಗಂತ ನನಗೆ ಜನ್ಮ ನೀಡಿದ ತಂದೆ ತಾಯಿಗಳಿಗೆ ನೀನು ಅಪಮಾನ ಮಾಡುವುದನ್ನು ನೋಡುತ್ತಾ ಹೇಗೆ ಸುಮ್ಮನಿರಲಿ? ನಿನಗೋಸ್ಕರ ಅವರನ್ನು ಒಂಟಿಯಾಗಿ ಬಿಟ್ಟು ಬಿಡಲಾ? ನನಗೆ ಅನ್ನಿಸಿತು ನೀನು ಯಾವಾಗಲಾದರೂ ನನ್ನ ತಂದೆ ತಾಯಿಯನ್ನು ಅರ್ಥ ಮಾಡಿಕೊಳ್ಳುತ್ತೀಯಾ ಎಂದು. ಆದರೆ ನನ್ನದೇ ತಪ್ಪು. ನಿನ್ನಂಥ ಹೆಂಗಸರು ನಗು ನಗುತ್ತಾ ಇರುವ ಸಂಸಾರವನ್ನು ಒಡೆದು ಬೇರೆ ಮಾಡುತ್ತಾರೆ. ನೋಡು ನನ್ನ ಅಪ್ಪ ಅಮ್ಮನನ್ನು, ಅವರು ಇಲ್ಲಿಯವರೆಗೆ ನಿನ್ನ ವಿರುದ್ಧ ಒಂದು ಮಾತನ್ನೂ ಆಡಲಿಲ್ಲ. ನೀನು ನನ್ನ ಅಪ್ಪ ಅಮ್ಮನನ್ನು ಕೆಲಸದ ಆಳಿಗಿಂತ ಕೀಳಾಗಿ ನೋಡುತ್ತಿದ್ದೀಯಾ. ನನ್ನ ಮೇಲೆ ನನಗೆ ನಾಚಿಕೆಯಾಗುತ್ತಿದೆ ಎಂದು ಹೇಳಿ ಅವನು ತನ್ನ ತಂದೆ ತಾಯಿಯ ಕಾಲಿನ ಬಳಿ ಕುಳಿತು ಅಮ್ಮನ ಮಡಿಲಲ್ಲಿ ತಲೆಯಿಟ್ಟು ಅಳಲು ಪ್ರಾರಂಭಿಸಿದನು. ಅಮ್ಮ ನನ್ನನ್ನು ಕ್ಷಮಿಸಿ, ಇನ್ನು ಮುಂದೆ ನಿಮಗೆ ಯಾವುದೇ ರೀತಿಯಲ್ಲೂ ತೊಂದರೆಯಾಗಲ್ಲ. ಆಗ ಸ್ನೇಹ ಸಹ ವಿಮಲಾ ಅವರ ಕಾಲು ಹಿಡಿದುಕೊಂಡು ಅಳುತ್ತಾ ಹೇಳಿದಳು, ಅತ್ತೆ ನನ್ನನ್ನು ಕ್ಷಮಿಸಿ, ನನ್ನಿಂದ ತುಂಬ ದೊಡ್ಡ ತಪ್ಪಾಗಿ ಹೋಗಿದೆ. ಹಣದ ಅಹಂಕಾರದಿಂದ ನಾನು ನಿಮ್ಮೊಂದಿಗೆ ತುಂಬ ಕೆಟ್ಟದಾಗಿ ವರ್ತಿಸಿದ್ದೇನೆ. ಆಗ ವಿಮಲಾ ಅವರು ಮಗನಿಗೆ ಹೇಳಿದರು, ಮಗನೇ ನೀನು ನಿನ್ನ ಹೆಂಡತಿಯನ್ನು ಕ್ಷಮಿಸು, ಜಗಳ ಯಾವ ಮನೆಯಲ್ಲಿ ನಡೆಯುವುದಿಲ್ಲ? ಆದರೆ ಮಯೂರ್ ಅವರ ಒಂದು ಮಾತನ್ನು ಕೇಳಲಿಲ್ಲ ಮತ್ತು ಅವಳ ಕೈ ಹಿಡಿದುಕೊಂಡು ಅವಳನ್ನು ಮನೆಯಿಂದ ಹೊರಹಾಕಿದನು. ಮಿಶ್ರಾ ಅವರು ಕೂಡ ಮಯೂರನನ್ನು ತಡೆಯಲು ಪ್ರಯತ್ನಿಸಿದರು. ಆದರೆ ಮಯೂರ್, ಇಲ್ಲ ಅಪ್ಪ, ನಾನು ಹಾಗೆ ಮಾಡಲು ಸಾಧ್ಯವಿಲ್ಲ. ಅಕಸ್ಮಾತ್ ನಾನು ಇವತ್ತು ಸ್ನೇಹಾಳನ್ನು ಕ್ಷಮಿಸಿದರೆ ಯಾವ ಹೆಂಗಸರು ತನ್ನ ಅತ್ತೆ ಮಾವಂದಿರನ್ನು ಕೆಲಸದ ಆಳಿನ ಹಾಗೆ ನೋಡಿಕೊಳ್ಳುತ್ತಾರೋ ಅವರಿಗೆ ಹೇಗೆ ಬುದ್ಧಿ ಕಲಿಸಿದಂತಾಗುತ್ತದೆ. ಹೀಗೆ ಹೇಳಿ ಮಯೂರನು ಬಾಗಿಲನ್ನು ಮುಚ್ಚಿದನು. ಉಪಾಯವಿಲ್ಲದೆ ಅವಳು ತನ್ನ ತವರು ಮನೆಗೆ ಹೊರಟು ಹೋದಳು.
ಹೀಗೆ ಹಲವು ದಿನಗಳು ಉರುಳಿದವು. ಮನೆಯ ಕೆಲಸದವಳನ್ನು ತನ್ನ ತಂದೆ ತಾಯಿಯನ್ನು ನೋಡಿಕೊಳ್ಳಲು ಪುನಃ ಕರೆಸಿದನು. ದಿನ ಕಳೆದಂತೆ ಅವನ ಒಂಟಿತನವನ್ನು ನೋಡಿ ಅಪ್ಪ ಅಮ್ಮನಿಗೆ ಅದನ್ನು ಸಹಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಯಾವಾಗಲೂ ಮೌನವಾಗಿರುತ್ತಿದ್ದನು. ತಮ್ಮ ಮಗನ ಸ್ಥಿತಿಯನ್ನು ನೋಡಿ ಅವನ ತಂದೆ ತಾಯಿಗಳು ಮರುಗಿದರು. ಸೊಸೆಯನ್ನು ಕರೆದುಕೊಂಡು ಬರುವಂತೆ ಮಗನಲ್ಲಿ ವಿನಂತಿಸುತ್ತಿದ್ದರು. ಆದರೆ ಇದಕ್ಕೆ ಮಯೂರ್ ಒಪ್ಪುತ್ತಿರಲಿಲ್ಲ. ಮಯೂರ್ ಸೊಸೆಯ ಹೆಸರು ಹೇಳುತ್ತಿದ್ದಂತೆ ಸಿಡಿಮಿಡಿಗೊಳ್ಳುತ್ತಿದ್ದನು ಮತ್ತು ಹೇಳಿದನು, ನಿಮಗೆ ತೊಂದರೆ ನೀಡಿದ ಅವಳನ್ನು ನಾನು ಎಂದಿಗೂ ಈ ಮನೆಗೆ ಕರೆದುಕೊಂಡು ಬರುವುದಿಲ್ಲ. ನಾನು ಅವಳಿಗೆ ಡೈವರ್ಸ್ ನೀಡುತ್ತೇನೆ. ಆದರೂ ತಂದೆಯವರು ಹೇಳುತ್ತಿದ್ದರು, ಹೀಗೆ ಎಷ್ಟು ದಿನ ಒಂಟಿಯಾಗಿರುತ್ತೀಯಾ? ಅವಳು ತನ್ನ ತಪ್ಪನ್ನು ಒಪ್ಪಿಕೊಂಡ ಮೇಲೆ ಇನ್ನು ಮುಂದೆ ಸುಧಾರಿಸಿಕೊಂಡು ಹೋಗಬಹುದು. ಏನೇ ತಪ್ಪಿದ್ದರೂ ಕ್ಷಮಿಸುವುದು ಮಾನವ ಧರ್ಮ. ಅವಳಿಗೂ ತನ್ನ ಗಂಡನ ಅವಶ್ಯಕತೆ ಇರಬಹುದು. ಇನ್ನು ಮುಂದೆಯೂ ಹಾಗೆ ನಡೆದುಕೊಂಡರೆ ಆನಂತರ ನೀನು ಅವಳಿಗೆ ಡೈವರ್ಸ್ ನೀಡುವ ಬಗ್ಗೆ ಯೋಚಿಸಬಹುದು. ಅವಳಿಗೆ ಈ ಮನೆಗೆ ಬರುವ ಇಷ್ಟವಿದ್ದರೆ ಅವಳು ಒಂದು ದಿನವಾದರೂ ನನಗೆ ಕಾಲ್ ಮಾಡಬಹುದಿತ್ತು. ಅವಳೇಕೆ ಕಾಲ್ ಮಾಡಲಿಲ್ಲ? ಅವಳು ನನ್ನನ್ನು ಮರೆತಿರಬಹುದು. ಆಗ ಅಮ್ಮ ಹೇಳಿದಳು, ಇಲ್ಲ ಮಗ, ಅವಳು ಪ್ರತಿದಿನ ನಮಗೆ ಕಾಲ್ ಮಾಡಿ ನಮ್ಮೆಲ್ಲರ ಆರೋಗ್ಯದ ಬಗ್ಗೆ ವಿಚಾರಿಸುತ್ತಿರುತ್ತಾಳೆ ಮತ್ತು ನಮ್ಮಲ್ಲಿ ಕ್ಷಮೆಯನ್ನು ಕೇಳುತ್ತಿದ್ದಾಳೆ. ಹಾಗಾದರೆ ಅವಳು ನನಗೇಕೆ ಕಾಲ್ ಮಾಡಲಿಲ್ಲ? ನೀನು ಅವಳ ಹೆಸರು ಎತ್ತಿದರೆ ಸಿಡಿಮಿಡಿಗೊಳ್ಳುತ್ತೀಯಾ ಎಂದು ಅವಳಿಗೆ ಗೊತ್ತು. ನಮ್ಮೊಂದಿಗೆ ಅವಳು ಕಾಲ್ ಮಾಡಿ ಮಾತನಾಡುತ್ತಿದ್ದಾಳೆ ಎಂದು ನಿನಗೆ ಗೊತ್ತಾದರೆ ಅವಳು ನಮ್ಮೊಂದಿಗೆ ಕಾಲ್ ಮಾಡಿ ಮಾತನಾಡುವುದನ್ನು ಕೂಡ ನೀನು ವಿರೋಧಿಸಬಹುದು ಎಂದು ಹೆದರಿ ಕಾಲ್ ಮಾಡಲಿಲ್ಲ. ಅವಳೀಗ ತುಂಬಾ ಬದಲಾಗಿದ್ದಾಳೆ. ನಮ್ಮ ಸೊಸೆಯನ್ನು ಮನೆಗೆ ಕರೆದುಕೊಂಡು ಬಾ. ಅಪ್ಪ ಅಮ್ಮನ ಮಾತಿಗೆ ಬೆಲೆ ಕೊಟ್ಟು ಅವಳನ್ನು ಕರೆದುಕೊಂಡು ಬರಲು ಒಪ್ಪಿದನು. ಅಷ್ಟರಲ್ಲಿ ಅವಳ ಕಾಲ್ ಬಂದಿತು. ಫೋನಲ್ಲಿ ನನ್ನನ್ನು ಕ್ಷಮಿಸಿಬಿಡು ಎಂದು ಕೇಳಿಕೊಂಡಿದ್ದಳು. ಮುಂದೆ ಅತ್ತೆ ಮಾವಂದಿರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಎಂದು ಅವನಲ್ಲಿ ಕೇಳಿಕೊಂಡಳು. ತಕ್ಷಣ ಅವನು ಮರು ಮಾತನಾಡದೆ ತನ್ನ ಹೆಂಡತಿಯನ್ನು ಕರೆದುಕೊಂಡು ಬರಲು ಹೊರಟನು. ಸ್ನೇಹ ಬಂದವಳೇ ಮತ್ತೊಮ್ಮೆ ತನ್ನ ಅತ್ತೆ ಮಾವನ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದಳು. ಅತ್ತೆ ಮಾವ ಕೂಡ ತುಂಬಾ ಖುಷಿಯಿಂದ ಅವಳಿಗೆ ಒಳ್ಳೆಯದಾಗಲಿ ಎಂದು ಹರಸಿದರು. ಈಗ ಅವರೆಲ್ಲರೂ ತುಂಬಾ ಖುಷಿ ಖುಷಿಯಿಂದ ಜೀವನ ನಡೆಸುತ್ತಿದ್ದಾರೆ. ಪ್ರಿಯ ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.